ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ ಅನ್ನುವ ಒಂದೇ ಒಂದು ಭರವಸೆ, ನಂಬಿಕೆ ನಮಗೆ ಎಲ್ಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡೋದ್ರ ಜೊತೆಗೆ ನಮ್ಮ ಇಚ್ಛೆಗಳನ್ನು, ಕನಸುಗಳನ್ನು ಈಡೇರಿಸೋದ್ರ ಜೊತೆಗೆ ನಮ್ಮ ಬದುಕಿಗೆ, ಈ ಜನನಕ್ಕೆ ಒಂದು ಸಾರ್ಥಕತೆಯನ್ನು ತಂದುಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ಅವರು ಇದ್ದಾರೆ ಅನ್ನುವ ಒಂದು ಅನುಭವವೇ, ಅನು ಅವ್ರು ಇದ್ದಾರೆ ಅನ್ನುವ ಒಂದು ಅನುಭೂತಿಯೇ ಒಂದು ಪರಮಾನಂದ. ಆ ಆನಂದವನ್ನು ಅನುಭವಿಸಬೇಕು ಅಂದರೆ ನಾವು ದೃಢವಾದ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಶರಣಾದಾಗ ಮಾತ್ರ ಅವರು ನಮ್ಮ ಜೊತೆಗಿದ್ದಾರೆ ಎನ್ನುವ ಅನುಭೂತಿಯನ್ನು ಅವರು ಮೂಡಿಸ್ತಾ ಹೋಗ್ತಾರೆ. ನಾವು ಕೂಡ ಕಾಣಲಿಕ್ಕೆ ಸಾಧ್ಯ ಆಗತ್ತೆ ಸ್ನೇಹಿತರೆ. ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನುವ ಒಂದು ಭರವಸೆ ಇದೆಯಲ್ಲ, ಅದೇ ನಮಗೆ ಶಕ್ತಿ ನೀಡುತ್ತೆ. ಮುಂದೆ ನಾವು ಏನು ಮಾಡಬೇಕು ಅಂಥೇಳಿ ಮಾರ್ಗ ಕೂಡ ಸೂಚಿಸುತ್ತೆ. ಅದಕ್ಕೆ ತಕ್ಕ ಹಾಗೆ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾರೆ ಬಾಬಾ. ಯಾಕಂದರೆ ಅವರು ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಅವರ ಕರುಣಾ ದೃಷ್ಟಿಗೆ ಒಮ್ಮೆ ನಾವು ಪಾತ್ರರಾಗುವಂತೆ ನಮ್ಮ ವರ್ತನೆಗಳನ್ನು, ರೀತಿ ನೀತಿಗಳನ್ನು ಬದಲಾಯಿಸಿಕೊಂಡು ಅವರ ಪಾದಗಳಲ್ಲಿ ನಾವು ಶರಣಾದರೆ ಅವರು ಜನ್ಮ ಜನ್ಮಗಳವರೆಗೂ ನಮ್ಮನ್ನು ಕೈ ಹಿಡಿದು ನಡೆಸುವ ಜವಾಬ್ದಾರಿಯನ್ನು ತಗೊಳ್ತಾರೆ. ನಮ್ಮ ಎಲ್ಲ ಪಾಪಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು, ಒಳ್ಳೆಯದಾಗಿರ್ಬೋದು, ಎಲ್ಲವನ್ನು ಅವರು ಬರೆಸ್ಕೊಳ್ತಾರೆ. ಯಾವುದರ ಫಲವನ್ನು ಯಾವ ಸಮಯಕ್ಕೆ ನಮಗೆ ನೀಡಬೇಕು ಅಂತ ಹೇಳಿ ಅವರು ಸರಿಯಾದ ಸಮಯವನ್ನು ಅರಸಿ ಅದನ್ನು ನಮಗೆ ದಯಪಾಲಿಸ್ತಾರೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಯೋಚಿಸದೇ ಇರುವ ಘಟನೆಗಳು ಕೂಡ ಘಟಿಸ್ತಾ ಇರ್ತವೆ, ಹಾಗೆ ಯೋಚಿಸದೇ ಇರುವ ಘಟನೆಗಳು ಕೂಡ ಘಟಿಸ್ತವೆ ಸ್ನೇಹಿತರೆ. ಆದರೆ ಕಾರಣ ಏನಂದ್ರೆ, ಪ್ರತಿಯೊಂದರ ಹಿಂದೆ ಪ್ರತಿಯೊಂದು ಘಟನೆ ನಮ್ಮ ಜೀವನದಲ್ಲಿ ಘಟಿಸ್ತಾ ಇದೆ ಅಂದ್ರೆ ಅದಕ್ಕೆ ಒಂದು ಬಲವಾದ ಕಾರಣ ಅಂತೂ ಇದ್ದೇ ಇರತ್ತೆ. ನೀವು ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಇರ್ಬೋದು, ದುಃಖ ಇರ್ಬೋದು, ಸಮಸ್ಯೆಗಳಿರ್ಬೋದು, ಅವೆಲ್ಲದರ ಮಧ್ಯೆ ಒಂದು ಶಕ್ತಿ, ಒಂದು ಕಾರಣದ ಕೈ ನಮಗೆ ಸಹಾಯ ಮಾಡುತ್ತೆ. ಆ ಗುರುವು ನಮ್ಮ ಜೊತೆಗಿದ್ದಾರೆ, ಆ ದೇವರು ನಮ್ಮ ಜೊತೆಗಿದ್ದಾರೆ ಅನ್ನುವ ಒಂದೇ ಒಂದು ಭರವಸೆಯ ಎಳೆಯ ಮೂಲಕ ನೀವು ನಿಮ್ಮ ಜೀವನವನ್ನು ಸಾಗಿಸ್ಲಿಕ್ಕೆ ಶುರು ಮಾಡ್ತಿರಲ್ಲ, ಅದೇ ನಿಮ್ಮಲ್ಲಿ ಧೈರ್ಯ, ಆತ್ಮವಿಶ್ವಾಸವನ್ನು ತುಂಬಿಸ್ಲಿಕ್ಕೆ ಶುರು ಮಾಡುತ್ತೆ. ಒಂದು ಆತ್ಮ ಸಮರ್ಪಣಾ ಭಾವದಿಂದ ನೀವು ನಿಮ್ಮ ಕನಸುಗಳತ್ತ ಹೋಗ್ತಾ ಇರ್ತೀರಾ, ಪ್ರಾಮಾಣಿಕವಾಗಿ ಪ್ರಯತ್ನನೂ ಮಾಡ್ತಾ ಇರ್ತೀರಾ. ಹಾಗಾದರೆ ಹೆದರೋ ಅವಶ್ಯಕತೆಯೇ ಇಲ್ಲ, ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ಬಾಬಾ ಹೇಳಿದ ಹಾಗೆ ಚಿಂತನೆಯೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಬಾಬಾರವರ ಸ್ಮರಣೆಯೊಂದಿಗೆ ನೀವು ನಿಮ್ಮ ದಿನನಿತ್ಯದ ದಿನವನ್ನು ಶುರು ಮಾಡಿದರೆ ಅದಕ್ಕೆ ತಕ್ಕ ಹಾಗೆ, ಅಂದರೆ ನಿಮ್ಮ ಶ್ರಮಕ್ಕೆ, ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಕ್ಕೆ ತಕ್ಕ ಹಾಗೆ ಎಲ್ಲವನ್ನ ನೋಡ್ತಾ ಇರುವ, ಎಲ್ಲವನ್ನ ಗಮನಿಸ್ತಾ ಇರುವ ಆ ಗುರು ನಿಮಗೆ ಸಹಾಯ ಮಾಡಲು ಶುರು ಮಾಡಿರ್ತಾರೆ. ನಮಗೆ ತಿಳಿಯೋದಿಲ್ಲ, ಹಂತ ಹಂತವಾಗಿ ನಾವು ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ಯಾವ ರೀತಿ ಸಮರ್ಪಣಾ ಭಾವವನ್ನು ಹೊಂದುತ್ತಾ ಹೋಗ್ತೀವೋ ಅದೇ ರೀತಿ ಅವರು ನಮ್ಮ ಜೊತೆಗಿರುವ ಅನುಭೂತಿಗಳು ನಮಗೆ ಉಂಟಾಗಲಿಕ್ಕೆ ಶುರುವಾಗ್ತವೆ. ಅವ್ರು ನಮ್ಮ ಜೊತೆಗಿರುವ ಎಷ್ಟೋ ಸೂಚನೆಗಳನ್ನು ಕೊಟ್ಟೇ ಕೊ ನಮ್ಮ ಜೊತೆ ಅವರು ಪ್ರತಿ ಸಾರಿನೂ ಸಂಭಾಷಣೆಯನ್ನು ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ನೀವು ಆ ನಂಬಿಕೆ ಇಟ್ಟು ಒಮ್ಮೆ ಮಾತಾಡಿಸಿ ನೋಡಿ, ಖಂಡಿತವಾಗಿ ಅವರು ನಿಮ್ಮ ಮಾತುಗಳಿಗೆ ಪ್ರತಿಸ್ಪಂದಿಸ್ತಾರೆ ಅಂತೇಳಿ ಈಗಾಗಲೇ ನಿಮಗೆ ತಿಳಿದುಬಿಟ್ಟಿದೆ ಅಲ್ವಾ? ನಿಮ್ಮ ಪ್ರತಿಯೊಂದು ಮಾತಿಗೂ ಉತ್ತರವಾಗಿ ಮುಂದಿನ ದಿನಗಳಲ್ಲಿ ಅದು ಒಂದು ಫಲದ ರೂಪದಲ್ಲಿ ಸಿಗ್ತಾ ಇದೆ ಅಂದರೆ ಅವರು ನಿಮ್ಮ ಮಾತುಗಳಿಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ ಅನ್ನೋದೇ ಅರ್ಥ ಅಲ್ವಾ? ಇವತ್ತು ನೀವೇನೋ ಅಂದ್ಕೊಂಡಿರ್ತೀರ, ಇಲ್ಲ ಏನೋ ಒಂದು ಬಯಸ್ತಾ ಇರ್ತೀರ, ಅದು ಒಂದು ಮಾರನೇ ದಿನ ಆಗಿರ್ಬೋದು, ಇಲ್ಲ ಒಂದು ಕೆಲವು ಗಂಟೆಗಳ ಅಂತರದಲ್ಲಿ ಆ ವಿಚಾರ ನಡೀತು ಅಂದಾಗ ಅವರು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅನ್ನುವ ಸೂಚನೆನೇ ನಿಮಗೆ ಸಿಗುತ್ತೆ ಅಲ್ವಾ? ಅದರ ಅನುಭೂತಿನೇ ನಿಮಗೆ ಉಂಟಾಗತ್ತಲ್ವಾ? ಈ ರೀತಿಯ ಅನುಭವಗಳು, ಅವರಿರುವ ಅನುಭೂತಿ ನಿಮಗೆ ಉಂಟಾಗ್ತಾ ಇದೆ. ಅವರು ನೀವು ಏನೋ ಅಂದ್ಕೊಂಡಿರುವ ಮಾತುಗಳನ್ನು ಕೇಳಿಸಿ ಆಲಿಸಿ ಅದಕ್ಕೆ ಪ್ರತಿಸ್ಪಂದಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಬಾಬಾ ನಿಮ್ಮ ಪ್ರತಿ ಮಾತನ್ನು ಕೇಳಿಸ್ಕೊಳ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನಕ್ಕೆ ನೀವು ಬಯಸ್ತಾ ಇರುವ ಆನಂದವನ್ನು ತುಂಬಿಸಲು ಬಯಸ್ತಾ ಇದ್ದಾರೆ. ಅದರ ಸೂಚನೆಗಳನ್ನು ಕೂಡ ಈ ರೀತಿಯಾಗಿ ಅವರು ಆಗಾಗ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಅದನ್ನು ನಾವು ಅರ್ಥಕೊಳ್ಬೇಕು. ಅಲ್ಲಿಗೆ ನಿಮ್ಮ ಪರಿಶ್ರಮಕ್ಕೆ ಫಲ ಸಿಗುವ ಸಮಯ ಬಂದಿದೆ ಅಂತಲೇ ಅರ್ಥ. ನೀವು ಬಹಳ ದಿನಗಳಿಂದ ಬಯಸ್ತಾ ಇರುವ ಬದಲಾವಣೆ ತಿರುವು ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಬರ್ತಾ ಇದೆ ಅನ್ನುವ ಸೂಚನೆ ಕೂಡ ಈ ರೀತಿಯಾಗಿ ಸಿಗ್ತವೆ. ಯಾವುದೋ ಒಂದು ವಿಚಾರದಲ್ಲಿ ನೀವು ಬಹಳ ವರ್ಷಗಳಿಂದ ಆ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಹೋರಾಟವನ್ನೇ ನಡೆಸ್ತಾ ಇದ್ರಿ. ಅದು ಯಾವುದೇ ಒಂದು ವಿಚಾರವೇ ಆಗಿರ್ಬೋದು. ನಿಮ್ಮದ್ರಲ್ಲಿ ನೀವು ಬಹಳ ವರ್ಷಗಳಿಂದ ಒಂದು ಪರಿಶ್ರಮವನ್ನು ಪಡ್ತಾ ಇದ್ರಿ ಅಂದರೆ ಖಂಡಿತವಾಗಿ ಈಗ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ನೀವೇನು ಅಂತೇಳಿ ನಿಮಗೆ ಅರ್ಥ ಆಗಿದೆ ಅಂದರೆ ಖಂಡಿತವಾಗಿ ಅದು ಕೂಡ ಬಾಬಾ ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾರೆ, ಒಂದು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಿಮ್ಮ ಮಾತುಗಳನ್ನು ಆಲಿಸ್ತಾ ಇದ್ದಾರೆ, ಅದಕ್ಕೆ ಪ್ರತಿಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಬರ್ತಾ ಇದೆ. ಜೀವನದಲ್ಲಿ ನೀವು ಗೆಲುವನ್ನು ಪಡ್ಕೊಳ್ಳೋ ಹಂತದಲ್ಲಿದ್ದೀರಾ, ತುತ್ತ ತುದಿಯಲ್ಲಿ. ಅಂದರೆ ನೀವು ಯಾವುದೋ ಒಂದು ಸಾಧನೆಯಲ್ಲಿ ಫಲ ಕಾಣಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಆ ಸಾಧನೆಯ ಕೊನೆಯ ಹಂತದಲ್ಲಿ ನೀವಿದ್ದೀರಾ. ಇದು ನಿಮ್ಮ ಜೀವನದಲ್ಲಿ ಒಂದು ಬಹಳ ದೊಡ್ಡ ಬದಲಾವಣೆ ಬರಲಿಕ್ಕೆ ಹೊರಟಿದೆ. ಏನೋ ಒಂದು ಬದಲಾಗತ್ತೆ, ನನ್ನ ಜೀವನದಲ್ಲಿ ಏನೋ ಒಂದು ಘಟನೆ ಘಟಿಸುತ್ತೆ ಅನ್ನುವ ಮನಸ್ಥಿತಿ ನಿಮ್ಮಲ್ಲಿ ಉಂಟಾಗ್ತಾ ಇದೆ. ಏನೋ ಒಂದು ಒಳ್ಳೇದಾಗತ್ತೆ, ಏನೋ ಒಂದು ಸೂಚನೆ ಸಿಗತ್ತೆ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀರಾ, ಬಾಬಾರವರ ಪೂಜೆಯನ್ನು ಮಾಡ್ತಿದ್ದೀರಾ, ವ್ರತವನ್ನು ಮಾಡ್ತಿದ್ದೀರಾ, ಸ್ಮರಣೆಯನ್ನು ಮಾಡ್ತಿದ್ದೀರಾ, ಅವರ ಉಪದೇಶಗಳಂತೆ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಆ ದಾರಿಯಲ್ಲಿ ಸಾಕ್ತಾ ಇದ್ದೀರಾ ಅಂದರೆ ನಿಮ್ಮ ಮನಸ್ಸಲ್ಲೇ ಮೊದಲು ನಿಮಗೆ ಒಂದು ಆತ್ಮವಿಶ್ವಾಸ ಮೂಡೋದ್ರ ಜೊತೆಗೆ ಮುಂದೆ ಏನೋ ಒಂದು ಮಹತ್ತರವಾದ ಬದಲಾವಣೆ ನನ್ನ ಜೀವನದಲ್ಲಿ ಉಂಟಾಗತ್ತೆ ಅನ್ನುವ ಸೂಚನೆ ನಿಮಗೆ ಮೊದಲು ಮೊದಲಿಗೆ ನಿಮ್ಮ ಆತ್ಮಸಾಕ್ಷಿಯ ಮೂಲಕವೇ ಸಿಗುತ್ತೆ. ನಿಮ್ಮ ಮನಸ್ಸಿಗೆ ನಿಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ, ಏನೋ ಒಂದು ಬಹಳ ದೊಡ್ಡ ಬದಲಾವಣೆ ಆಗುತ್ತೆ, ಎಲ್ಲ ಸರಿಯಾಗತ್ತೆ, ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಮನಸ್ಥಿತಿ. ಅಂದರೆ ಆ ಮನಸ್ಥಿತಿ ಮೂಡಿಸ್ಕೊಳ್ಳೋಕ್ಕೂ ಅದರದ್ದೇ ಆದ ಯೋಗ್ಯತೆ ಬೇಕು. ಆ ಯೋಗ್ಯತೆ ನಿಮಗೆ ಆ ಗುರು ಈ ಸಮಯದಲ್ಲಿ ಕೊಟ್ಟಿದ್ರಿಂದಲೇ ನಿಮ್ಮ ಮನಸ್ಸಲ್ಲಿ ಆ ಕ್ಷಣಗಳನ್ನು ಅನುಭವಿಸ್ಲಿಕ್ಕೆ ನೀವು ತಯಾರಾಗಿದ್ದೀರಾ. ಅಂದರೆ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗತ್ತೆ, ಮುಂದೆ ನಾನು ಅಂದ್ಕೊಂಡಿರೋ ಕನಸುಗಳನ್ನು ಈಡೇರಿಸ್ಕೊಳ್ತೀನಿ, ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಖಂಡಿತವಾಗಿಯೂ ನನ್ನ ಇಚ್ಛೆಗಳು ಕನಸುಗಳು ಈಡೇರ್ತವೆ ಅನ್ನುವ ಮನಸ್ಥಿತಿ ಈ ಸಮಯದಲ್ಲಿ ನಿಮಗೆ ಉಂಟಾಗಿದೆ ಅಂದರೆ ಇದು ಕೂಡ ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಸೂಚನೆಯನ್ನೇ ತಂದುಕೊಡುತ್ತೆ. ಯಾಕಂದರೆ ಅವರ ಮಾರ್ಗದರ್ಶನ, ಅವರ ರಕ್ಷಣೆ, ಅವರ ದಯೆ, ಅವರ ಕರುಣೆ, ಅವರ ಪ್ರೇಮಪೂರಿತ ದೃಷ್ಟಿ ಬೀರದೆ ನಮ್ಮಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಈ ರೀತಿ ಬದಲಾವಣೆ ನಮ್ಮಲ್ಲಿ ಉಂಟಾಗ್ತಾ ಇದೆ ಅಂದರೆ ಖಂಡಿತವಾಗಿ ಇದು ಆ ಗುರುವಿನ ಕರುಣೆಯಾಗಿದೆ. ಹಾಗಾಗಿ ನಮ್ಮ ಮನಸ್ಸು ಸದಾ ಒಳ್ಳೆಯದನ್ನೇ ಬಯಸ್ತಾ ಇದೆ, ಒಳ್ಳೆಯದನ್ನೇ ಹಂಬಲಿಸ್ತಾ ಇದೆ, ಹಾಗೆ ಹಾಗೆ ಒಳ್ಳೆಯದೇ ನನ್ನ ಜೊತೆ ನಡೆಯುತ್ತೆ ಅನ್ನುವ ಆತ್ಮವಿಶ್ವಾಸದೊಂದಿಗೆ ನೀವು ಈ ಸಮಯದಲ್ಲಿ ಇದ್ದೀರಾ ಅಂದರೆ ಖಂಡಿತವಾಗಿ ಆ ಗುರು ನಿಮ್ಮ ಜೊತೆಗಿದ್ದಾರೆ. ನೀವು ಮಾಡ್ತಾ ಇರುವ ಯಾವುದೇ ಸೇವೆ ಕೂಡ ವ್ಯರ್ಥ ಆಗಿಲ್ಲ, ಎಲ್ಲವೂ ಕೂಡ ಫಲ ಕೊಡುವ ಹಂತದಲ್ಲೇ ಇದ್ದಾವೆ ಅನ್ನುವ ಸೂಚನೆ ಕೂಡ ಇದಾಗಿರುತ್ತೆ ಸ್ನೇಹಿತರೆ. ನಿಮ್ಮ ಪ್ರತಿ ಶ್ರಮ ಆಗಿರ್ಬೋದು, ನಿಮ್ಮ ಪ್ರತಿಯೊಂದು ಕಣ್ಣೀರಾಗಿರ್ಬೋದು, ನಿಮ್ಮ ಪ್ರತಿ ಕರ್ಮಕ್ಕೆ ಒಂದು ಫಲ ಸಿಗುವ ಸಮಯ ಇದೇ ಆಗಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮಲ್ಲೇ ಒಂದು ಆತ್ಮವಿಶ್ವಾಸ ಮೂಡೋದ್ರ ಜೊತೆಗೆ ನೀವೇ ಈಗ ನಿಮಗೆ ಧೈರ್ಯ ಹೇಳಿಕೊಳ್ಳುವಷ್ಟು ಮಟ್ಟಿಗೆ ಬದಲಾಗಿದ್ದೀರಾ. ನಿಮ್ಮಲ್ಲಿ ಒಂದು ಸಂತೋಷದ ಕ್ಷಣಗಳು ನಿಮ್ಮ ಮನಸ್ಸಲ್ಲಿ ಈಗ ಮೂಡ್ತಾ ಇದ್ದಾವೆ. ಅಚಾನಕ್ಕಾಗಿ ನೀವು ನಿಮ್ಮೊಳಗೆ ಸಂತೋಷ ಪಡ್ತಾ ಇದ್ದೀರಾ, ನಿಮ್ಮೊಳಗೆ ಒಂದು ಆತ್ಮವಿಶ್ವಾಸವನ್ನು ಹೊಂದುತ್ತಾ ಇದ್ದೀರಾ ಅಂದರೆ ಇದಕ್ಕೆ ಕಾರಣ ನಿಮ್ಮಲ್ಲಿ ದೈವೀ ಶಕ್ತಿಗಳ ಅಂಶ ಜಾಗೃತಗೊಳ್ತಾ ಇದೆ ಅಂತ. ಅಲ್ಲಿಗೆ ಗುರುವು ನಿಮ್ಮಲ್ಲೇ ಇರುವ ಶಕ್ತಿಯನ್ನು ನಿಮ್ಮ ಮೂಲಕನೇ ಜಾಗೃತಗೊಳಿಸಿ ನಿಮ್ಮಲ್ಲೇ ಒಂದು ಆತ್ಮವಿಶ್ವಾಸವನ್ನು ಮೂಡಿಸಿ ಒಂದು ಮಾರ್ಗವನ್ನು ತೋರಿಸೋದ್ರ ಮೂಲಕ ರಕ್ಷಣೆಯನ್ನು ನೀಡ್ತಾ ಯಾವ ದಾರಿಯಲ್ಲಿ ಸಾಗಿದರೆ ಯಾವ ಫಲವನ್ನು ನೀನು ಪಡ್ಕೊಳ್ತೀಯಾ ಅನ್ನುವ ಸರಿ ತಪ್ಪುಗಳ ವಿಚಾರವನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸಿ ನಿಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ನಿಮಗೆ ಈಗ ಒಂದು ಆತ್ಮವಿಶ್ವಾಸ ಮೂಡಿದೆ. ಹಿಂದಿನಂತೆ ಭಯ ಆಗ್ತಾ ಇಲ್ಲ, ಹಿಂದಿನಂತೆ ಗಾಬರಿನೂ ಆಗ್ತಾ ಇಲ್ಲ, ಯಾವುದಕ್ಕೂ ಕೂಡ ಅತಿಯಾಗಿ ಯೋಚಿಸ್ತಾ ಇಲ್ಲ. ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲವನ್ನ ಸರಿಪಡಿಸಿ ಕೊಡ್ತಾರೆ ಎನ್ನುವ ಧೈರ್ಯದಿಂದ ಆತ್ಮವಿಶ್ವಾಸದಿಂದ ನೀವು ಇದ್ದೀರಾ ಈ ಸಮಯದಲ್ಲಿ ಅಂದರೆ ಖಂಡಿತವಾಗಿ ಇದೇ ನಿಮ್ಮ ಪೂಜಾ ಫಲ, ಇದೇ ನಿಮ್ಮ ಕಣ್ಣೀರು, ಒಳ್ಳೆಯ ಉದ್ದೇಶದ ಕರ್ಮ ಶ್ರಮಕ್ಕೆ ಸಿಗ್ತಾ ಇರುವ ಫಲವಾಗಿದೆ. ಈ ರೀತಿ ಆತ್ಮವಿಶ್ವಾಸವನ್ನು ಹೊಂದಿ ನೀವು ಒಳ್ಳೆಯದನ್ನು ಯೋಚಿಸಲಿಕ್ಕೆ ಶುರು ಮಾಡಿದ್ದೀರಾ, ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ನಿಮ್ಮ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ, ಸದಾ ಒಳ್ಳೆಯದನ್ನೇ ಸ್ಮರಣೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ತುಂಬಿಸುವ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಬಾಬಾರವರೇ ಸ್ವಯಂ ಅದನ್ನು ಹೊತ್ತು ನಿಮ್ಮ ಬಳಿ ಬಂದಿದ್ದಾರೆ. ಹಾಗೆ ನಿಮ್ಮ ಪ್ರತಿ ಕೂಗನ್ನು ಕೇಳಿಸ್ಕೊಂಡಿದ್ದಾರೆ, ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ಸ್ವೀಕರಿಸಿದ್ದಾರೆ, ನಿಮ್ಮ ಪ್ರತಿ ಕಣ್ಣೀರು ಕೂಡ ಅವರ ಪಾದದ ಮೇಲೆ ಬಿದ್ದು ಅದು ಪವಿತ್ರವಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಗ ನೀವು ಏನನ್ನ ಬಯಸ್ತಾ ಇದ್ದೀರೋ ಆ ಇಚ್ಛೆಗಳು ಈಡೇರುವ ಸಮಯ ಬಂದಿದೆ. ಹಾಗೆ ಮಾಡಿದ ಯಾವ ಸೇವೆ ಕೂಡ ವ್ಯರ್ಥವಾಗಿಲ್ಲ, ಅದಕ್ಕೆ ಫಲ ಸಿಗುವ ಸಮಯ ಬಂದಿದೆ ಅನ್ನುವ ಸೂಚನೆ ಇಲ್ಲಿ ಈ ರೀತಿಯಾಗಿ ಕೂಡ ನಿಮಗೆ ಸಿಗುತ್ತೆ. ನಿಮ್ಮ ಮನಸ್ಸಿನ ಮೂಲಕ ನೀವೊಂದು ಆತ್ಮವಿಶ್ವಾಸವನ್ನು ಹೊಂದಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಎಲ್ಲ ಸರಿಯಾಗತ್ತೆ ಅನ್ನುವ ಒಂದು ವಿಶ್ವಾಸದಿಂದ ನೀವು ಮುಂದೆ ನುಗ್ತೀರಲ್ಲ, ಖಂಡಿತವಾಗಿ ಅದಕ್ಕೆ ಪ್ರತಿಯಾಗಿ ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ. ಬಾಬಾ ಎಲ್ಲೂ ಇಲ್ಲ, ನಾನು ಯಾವಾಗಲೂ ಹೇಳಿದ್ದೀನಿ, ಎಲ್ಲೆಲ್ಲೋ ಬಾಬಾರವರನ್ನು ಹುಡುಕಬೇಡಿ, ನಿಮ್ಮಲ್ಲೇ ಹುಡುಕಿ, ನಿಮ್ಮೊಳಗೆ ಅವರಿದ್ದಾರೆ ಅಲ್ವಾ? ಅವ್ರ ಹತ್ರ ಅದು ಬೇಕು ಇದು ಬೇಕು ಅಂತ ಬೇಡೋದಕ್ಕಿಂತ ನೀವೇ ನನ್ನ ಜೊತೆಗಿರಿ, ನೀವೇ ನನಗೆ ಬೇಕು ಅಂತ ಹೇಳಿ ಬೇಡಿ. ಈ ಬ್ರಹ್ಮಾಂಡವೇ ಅವರಾಗಿದ್ದಾರೆ ಅಂದಮೇಲೆ ಅವರನ್ನೇ ನಾವು ಬೇಡಿದ್ದೀವಿ ಅಂದಮೇಲೆ ನಾವು ಯಾವುದಕ್ಕೂ ಹೋರಾಡೋ ಅವಶ್ಯಕತೆಯೇ ಇರೋದಿಲ್ಲ ಅಲ್ವಾ? ಹೋರಾಟ ಮಾಡೋದಾದರೆ ಆ ಗುರುವನ್ನು ಪಡ್ಕೊಳ್ಳೋಕ್ಕೆ, ಒಲಿಸ್ಕೊಳ್ಳೋಕ್ಕೆ ಹೋರಾಟ ಮಾಡಬೇಕು. ಖಂಡಿತವಾಗಿಯೂ ಈ ಈ ಹೋರಾಟದಲ್ಲಿ, ಅವರನ್ನೇ ಪಡೆದುಕೊಳ್ಳುವ ಹೋರಾಟದಲ್ಲಿ ನಾವು ವಿಜಯವನ್ನು ಸಾಧಿಸ್ಬಿಟ್ವಿ ಅಂದರೆ ನಮ್ಮ ಜೀವನದಲ್ಲಿ ಎಲ್ಲವೂ ಸಿಕ್ಕ ಹಾಗೆ. ನಾವು ಯಾವುದನ್ನು ಒಂದೊಂದಾಗಿ ಬೇಡುವ ಅವಶ್ಯಕತೆಯೇ ಇರಲ್ಲ, ಪರಿಪೂರ್ಣವಾಗಿ ಅವರೇ ನಮ್ಮ ಜೊತೆಗಿದ್ದಾರೆ, ನೀವೇ ಬೇಕು ಅಂತ ಹೇಳಿ ನಾವೊಂದು ಹೋರಾಟವನ್ನು ಮಾಡಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಅವರನ್ನೇ ನಾವು ಒಮ್ಮೆ ಪಡ್ಕೊಂಡ್ಬಿಟ್ವಿ ಅಂದರೆ ನಮ್ಮ ಜೀವನದಲ್ಲಿ ಯಾವುದನ್ನು ಪಡ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಯೋಚನೆ ಮಾಡಿ ನೋಡಿ ಅಲ್ವಾ? ಇವೆಲ್ಲ ಸೂಚನೆಗಳು, ಇವೆಲ್ಲ ಬದಲಾವಣೆಗಳು, ಇವೆಲ್ಲ ಆತ್ಮಬಲ ನಿಮ್ಮಲ್ಲಿ ಈ ಸಮಯದಲ್ಲಿ ಮೂಡ್ತಾ ಇದೆ ಅಂದರೆ ಅವರು ನಿಮ್ಮ ಜೀವನದಲ್ಲಿ ಬಂದಮೇಲೆ ತಾನೇ ನಿಮ್ಮಲ್ಲಿ ಇಷ್ಟೊಂದು ಬದಲಾವಣೆ ಆಗಿರೋದು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇಷ್ಟೊಂದು ಬದಲಾವಣೆ ಗುರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಆಗಿದೆ ಅಂದರೆ ಇನ್ಮೇಲೆ ನಿಮ್ಮ ಜೀವನದಲ್ಲಿ ನೀವೆಲ್ಲ ರೀತಿಯ ಸಫಲತೆಯನ್ನು ಕಾಣಲಿಕ್ಕೆ ಗುರುವು ಕಾರಣವಾಗ್ತಾರೆ.
ಎಲ್ಲವನ್ನ ತಂದುಕೊಡ್ತಾರೆ. ಆ ಪೂರ್ವ ಸಿದ್ಧತೆಯನ್ನು ಅವ್ರು ಮಾಡ್ತಾ ಇರೋದ್ರಿಂದಲೇ ಮೊದಲು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮನ್ನು ನೀವು ಗೆದ್ದುಕೊಳ್ಳೋದು ಹೇಗೆ ಅಂತೇಳಿ ಕಲಿಸ್ತಾ ಇದ್ದಾರೆ. ನಿಮ್ಮಲ್ಲಿ ನೀವು ನಂಬಿಕೆ ಇಡೋದನ್ನು ಹೇಗೆ ಅಂತೇಳಿ ಕಲಿಸ್ತಾ ಇದ್ದಾರೆ. ನಿಮ್ಮನ್ನು ನೀವು ಹೇಗೆ ಪ್ರೀತಿಸಬೇಕು, ಆದರಿಸಬೇಕು, ಗೌರವಿಸಬೇಕು, ನಿಮ್ಮನ್ನು ನೀವು ಹೇಗೆ ನಂಬಬೇಕು ಅಂತೇಳಿ ಮೊದಲು ಇಲ್ಲಿ ಈ ರೀತಿಯಾಗಿ ಗುರು ಮಾರ್ಗದರ್ಶನದ ಮೂಲಕ ಒಂದು ಶಿಕ್ಷಣವನ್ನು ಕೊಟ್ಟು ನಂತರ ಕೆಲವು ಸಣ್ಣ ಪುಟ್ಟ ಪರೀಕ್ಷೆಗಳನ್ನು ನಿಮ್ಮ ಎದುರಿಗೆ ಇಟ್ಟು ಪರೀಕ್ಷೆಗಳಲ್ಲೂ ಕೂಡ ನೀವು ಒಂದು ಉನ್ನತವಾದ ಸಾಧನೆಯನ್ನು ಮಾಡಿ ನೀವು ಇಚ್ಛಿಸುವ ಜೀವನವನ್ನು ಸಮೃದ್ಧವಾಗಿಸ್ಕೊಳ್ಬೇಕು ಅನ್ನೋದೇ ಆ ಗುರುವಿನ ಇಚ್ಛೆ ಆಗಿರುತ್ತೆ. ಹಾಗಾಗಿ ಅವ್ರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಮಹತ್ತರವಾದ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಸಿಗ್ತಾ ಇದ್ದಾವೆ ಸ್ನೇಹಿತರೆ. ಒಂದು ನಾನು ಮಾಡಿರೋ ಕೆಲಸ ಒಳ್ಳೆಯದಾಗಿದೆ, ನಾನು ಯೋಚಿಸ್ತಾ ಇರುವ ಯೋಜನೆಗಳು ಯೋಚನೆಗಳು ಒಳ್ಳೆಯ ರೀತಿಲಿದ್ದಾವೆ ಅಂದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಸಿಕ್ಕೇ ಸಿಗ್ತವೆ ಅನ್ನುವ ದೃಢ ವಿಶ್ವಾಸ ನಿಮ್ಮಲ್ಲಿ ಮೂಡ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಆ ಗುರು ನಿಮ್ಮ ಜೊತೆಗಿದ್ದಾರೆ ಅನ್ನುವ ಸೂಚನೆಯೇ ಆಗಿರುತ್ತೆ. ಹಾಗಾಗಿ ಇಂತಹ ಸಮಯದಲ್ಲಿ ಈ ದೃಢವಾದ ಮನಸ್ಥಿತಿಯೊಂದಿಗೆ ನೀವು ಸಾಕ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಸಮಯ ಸರಿಯಾದ ಸಮಯ ಆಗಿದೆ ನಿಮ್ಮ ಇಚ್ಛೆ ಈಡೇರಲಿಕ್ಕೆ. ಹಾಗಾಗಿ ಎಲ್ಲ ಸಿದ್ಧತೆಯನ್ನು ಬಾಬಾ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ನೀವು ಬಯಸಿದಂತೆ ಚಮತ್ಕಾರಗಳು ಆಗೇ ಆಗ್ತವೆ ಅನ್ನುವ ಸೂಚನೆಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ಮುಂದಿನ ದಿನಗಳಲ್ಲಿ ನೀವು ಚಮತ್ಕಾರವನ್ನು ಕಾಣ್ತೀರಾ. ನೀವು ನಿರೀಕ್ಷೆನೂ ಮಾಡಿರಲಿಲ್ಲ ಅಂತಹ ಅಂತಹ ಅದ್ಭುತ ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸ್ತವೆ. ಬಾಬಾ ನಿಮ್ಮ ಜೊತೆಗಿದ್ದಾರೆ. ಬಹಳ ದಿನಗಳಿಂದ ನೀವು ಕನಸು ಕಾಣ್ತಾ ಇದ್ರಿ, ಕೆಲವು ವಿಚಾರಗಳು ಈಡೇರಬೇಕು, ಕೆಲವು ಜೀವನ ಒಂದು ಸಮೃದ್ಧವಾದ ದಿಕ್ಕಿನೊಂದಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಕಾಣಬೇಕು ಅಂತೇಳಿ ನೀವು ಬಯಸ್ತಾ ಇದ್ರಲ್ಲ, ಖಂಡಿತವಾಗಿಯೂ ಆ ಕ್ಷಣಗಳು ಈ ಸಮಯದಲ್ಲಿ ಬಂದಿದ್ದಾವೆ ಸ್ನೇಹಿತರೆ. ಈ ಕ್ಷಣಗಳು ಬಹಳ ಮಹತ್ವಪೂರ್ಣವಾದ ಬದಲಾವಣೆಯನ್ನು ನಿಮ್ಮ ಜೀವನದಲ್ಲಿ ತರ್ತವೆ. ಅಂತಹ ಸೂಚನೆಗಳನ್ನು ನೀವು ಗಮನಿಸಬೇಕಷ್ಟೇ. ಈ ರೀತಿಯ ಸೂಚನೆಗಳು ಎಲ್ಲರ ಬಳಿ ಹೋಗೋದಿಲ್ಲ. ಯಾರ ಬಳಿ ಹೋಗ್ತವೆ ಅಂದರೆ ಗುರುವಿನ ಕೃಪೆ ಯಾರ ಮೇಲೆ ಇರುತ್ತೋ ಅವರ ಬಳಿ ಇಂತಹ ಸೂಚನೆಗಳು ಹೋಗ್ತವೆ. ಆ ಸೂಚನೆಗಳನ್ನು ಅವರು ಅರ್ಥ ಮಾಡ್ಕೊಳ್ತಾರೆ. ಅದಕ್ಕೆ ತಕ್ಕ ಹಾಗೆ ಅವರು ಮೌನವಾಗಿರ್ತಾರೆ. ತಾಳ್ಮೆಯಿಂದ ಎಲ್ಲ ಬದಲಾವಣೆಯನ್ನು, ಬದಲಾವಣೆ ಕ್ಷಣಗಳನ್ನು, ಅಂದರೆ ಅವರ ಜೀವನದಲ್ಲಿ ಅವ್ರು ಏನನ್ನು ಬಯಸ್ತಾ ಇರ್ತಾರಲ್ಲ ಆ ಘಟನೆಗಳು ಘಟಿಸ್ತವೆ ಅಂತ ಹೇಳಿ ಅವರಿಗೆ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಅದನ್ನು ಅವರು ಕಾತುರತೆಯಿಂದ ಅಷ್ಟೇ ದೃಢವಾದ ವಿಶ್ವಾಸದಿಂದ ಮೌನವಾಗಿ ಅದನ್ನು ಬರಮಾಡ್ಕೊಳ್ತಾ ಇರ್ತಾರೆ. ಅಂತಹ ಘಟನೆ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಡೆಯುತ್ತೆ, ಒಂದು ಚಮತ್ಕಾರವೇ ನಡೆಯುತ್ತೆ, ಘಟಿಸ್ತವೆ. ಹಾಗೆ ತಾನೇ ಈಗ ಆಗ್ತಾ ಇರೋದು. ಹಿಂದಿನದನ್ನು ಮರೀತಾ ಇದ್ದೀರಾ, ಹಿಂದಿನ ಕೆಲವು ಘಟನೆಗಳನ್ನು ನೀವು ನೆನಪು ಮಾಡ್ಕೊಳ್ತಾ ಇದ್ದೀರಾ, ಅವುಗಳನ್ನು ಪಾಠದ ರೂಪದಲ್ಲಿ ನೀವೊಂದು ಕಲಿಕೆಯ ರೂಪದಲ್ಲಿ ತಗೊಂಡು ಅವುಗಳ ಆಧಾರದ ಮೇಲೆ ಮುಂದಿನ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಂಡು ಸಾಕ್ತಾ ಇದ್ದೀರಾ. ಒಂದು ಆತ್ಮವಿಶ್ವಾಸದೊಂದಿಗೆ ಬದುಕಬೇಕು, ಹೇಗಾದರೂ ಸರಿ ನನ್ನನ್ನು ನಾನು ಅಂತ್ಯಗೊಳಿಸ್ಕೊಳ್ಬಾರ್ದು, ನನ್ನ ಜೀವನ ಇಲ್ಲಿಗೆ ಮುಗ್ದು ಹೋಗಿಲ್ಲ, ಇಲ್ಲಿಂದ ಶುರು ಆಗಿದೆ, ಖಂಡಿತವಾಗಿ ಅದನ್ನು ಒಂದು ಹೊಸ ದಿಕ್ಕಿನಲ್ಲಿ ತಗೊಂಡು ಹೋಗೋಣ, ಗುರುವು ನನ್ನ ಜೊತೆಗಿದ್ದಾರೆ, ಎಲ್ಲ ಒಳ್ಳೆಯದಾಗತ್ತೆ, ನಾನು ಹಿಂದೆ ನಡೆದಿದ್ದು ನಡೆದು ಹೋಯಿತು, ಅದನ್ನು ಬಿಟ್ಬಿಡೋಣ, ಒಳ್ಳೆಯದನ್ನು ನೆನಪು ಮಾಡಿಕೊಂಡು ಮುಂದೆ ಸಾಗೋಣ, ಕೆಟ್ಟದನ್ನು ಕೂಡ ನೆನಪು ಮಾಡ್ಕೊಳ್ಳೋಣ, ಅದು ಕೇವಲ ಒಂದು ಪಾಠದ ರೂಪದಲ್ಲಿ, ಅದು ಬಿಟ್ಟರೆ ನಮ್ಮ ಚಿಂತೆಯ ರೂಪದಲ್ಲಿ ಅದನ್ನು ನಾವು ನೆನಪು ಮಾಡ್ಕೊಳ್ಳೋದು ಬೇಡ ಅನ್ನುವ ಒಂದು ಆತ್ಮವಿಶ್ವಾಸದಿಂದ ನೀವು ಮುಂದೆ ಸಾಗ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಬಾಬಾ ನಿಮ್ಮ ಜೊತೆಗೆ ಇರೋದ್ರಿಂದ ಈ ರೀತಿಯ ಅನುಭೂತಿಯನ್ನು ನೀವು ಹೊಂದುತ್ತಾ ಇದ್ದೀರಾ. ಇದು ಕೂಡ ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಸೂಚನೆಗಳಾಗಿದ್ದಾವೆ ಸ್ನೇಹಿತರೆ. ಒಂದು ಬಹಳ ವರ್ಷಗಳಿಂದ ಒಂದು ನಿರೀಕ್ಷೆ ಇತ್ತಲ್ಲ, ಒಂದು ಪ್ರೀತಿಯ ನಿರೀಕ್ಷೆ ಆಗಿರ್ಬೋದು, ಇಲ್ಲ ಒಂದು ಬದಲಾವಣೆಯ ನಿರೀಕ್ಷೆ ಆಗಿರ್ಬೋದು, ಯಾವೆಲ್ಲ ರೀತಿಯಲ್ಲಿ ನೀವು ನಿಮ್ಮ ಜೀವನದಲ್ಲಿ ಒಂದು ಮುಂದೆ ಸಾಗಬೇಕು ಅಂತೇಳಿ ಒಂದು ಕನಸನ್ನು ಕಟ್ಕೊಂಡಿದ್ದೀರಲ್ಲ, ಆ ಎಲ್ಲ ಕನಸುಗಳು ಬಾಬಾ ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಒಂದು ಪರಿಪೂರ್ಣತೆಯನ್ನು ಪಡೆದುಕೊಳ್ತಾ ಇದ್ದಾವೆ. ಒಂದು ಅವೆಲ್ಲ ಇಚ್ಛೆಗಳು ನನ್ನ ಜೀವನದಲ್ಲಿ ಈಡೇರ್ತವೆ ಅನ್ನುವ ಆತ್ಮವಿಶ್ವಾಸ ನಿಮ್ಮಲ್ಲಿದೆ ಅಂದರೆ ಅದು ಕೂಡ ಬಾಬಾ ನಿಮ್ಮ ಜೊತೆಗಿದ್ದಾರೆ ಎನ್ನುವ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಗುರುವು ನಿಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಮೂಡ್ತಾ ಇರೋದು, ಧೈರ್ಯ ಮೂಡ್ತಾ ಇರೋದು, ಚಿಂತೆಯ ಬದಲಿಗೆ ಚಿಂತನೆ ಶುರುವಾಗಿರೋದು. ಒಳ್ಳೆ ನಿಮ್ಮ ಜೀವನದಲ್ಲಿ ನೀವು ದಿನಗಳನ್ನು ಕಳೀತಾ ಇದ್ದೀರಲ್ಲ, ಅದಕ್ಕೆ ಪ್ರತಿಯಾಗಿ ನೀವು ಕಳೀತಾ ಇದ್ದೀರಲ್ಲ, ಅದು ಕೂಡ ಬಾಬಾ ನಿಮ್ಮ ಜೊತೆಗಿದ್ದಾರೆ, ಧೈರ್ಯ ತುಂಬ್ತಾ ಇದ್ದಾರೆ, ಶಿಕ್ಷಣ ನೀಡ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ದಾರಿ ತೋರಿಸ್ತಾ ಇದ್ದಾರೆ ಅನ್ನುವ ಸೂಚನೆ ಆಗಿರುತ್ತೆ. ಹಾಗಾಗಿ ಈ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬಂದಿದ್ದಾವೆ ಅಂದರೆ ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಸಮಸ್ಯೆಗಳು ಕರ್ಮಗಳಿಗೆ ತಕ್ಕ ಹಾಗೆ ಆವರಿಸ್ತವೆ. ಸುಖ ದುಃಖಗಳು ಎರಡೂ ಕೂಡ ಅಷ್ಟೇ, ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಕೆಲವೊಂದ್ಸರಿ ಸುಖ, ಸಂತೋಷ, ನೆಮ್ಮದಿಯನ್ನು ಅನುಭವಿಸ್ತೀವಿ, ಕೆಲವೊಂದ್ಸರಿ ಅದಕ್ಕೆ ವಿರುದ್ಧವಾಗಿ ದುಃಖ, ನೋವು, ಅವಮಾನಗಳನ್ನು ಎದುರಿಸ್ತೀವಿ. ಆದರೆ ಎರಡೂ ಕೂಡ ನಮಗೆ ಒಂದು ಪಾಠವನ್ನೇ ಕಲಿಸ್ತವೆ. ಸುಖ ದುಃಖದಲ್ಲಿ ನಾವು ಯಾವ ರೀತಿ ಇದ್ದಾಗ ಅದನ್ನು ನಿರಂತರವಾಗಿ ಅನುಭವಿಸ್ಬೋದು. ಅದೇ ಕಷ್ಟ, ದುಃಖ, ಸಮಸ್ಯೆಗಳು ಬಂದಾಗ ಅವುಗಳನ್ನು ಪಾಠದ ರೂಪದಲ್ಲಿ ತಗೊಂಡು ನಮ್ಮ ಮುಂದಿನ ಜೀವನವನ್ನು ಯಾವ ರೀತಿ ನಿರೂಪಿಸ್ಕೊಳ್ಬೋದು ಅನ್ನುವ ಅರ್ಥಗರ್ಭಿತವಾದ ಸಾರವನ್ನು ಗುರು ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಬಂದು ಒಂದು ಅನುಭವದ ಮೂಲಕ ನಮಗೆ ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅಂದರೆ ಇದನ್ನು ನೀವು ಅರ್ಥ ಮಾಡ್ಕೊಳ್ತಿದ್ದಾರೆ, ಇವೆಲ್ಲ ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸ್ತಾ ಇದ್ದಾವೆ ಅಂದರೆ ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ದುರ್ಬಲರಾಗಬೇಡ್ರಿ, ದುರ್ಬಲ ಮನಸ್ಥಿತಿಗೆ ಜಾರಬೇಡ್ರಿ. ಇನ್ನು ಯಾಕೆ ನನ್ನ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ, ನಾನು ಕೂಡ ಪೂಜೆ ಮಾಡಿದ್ದೀನಿ, ವ್ರತ ಮಾಡಿದ್ದೀನಿ, ಯಾಕೆ ನನ್ನ ಸಮಸ್ಯೆಗಳಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ಕೊರಗುವ ಬದಲು ನಿಮ್ಮ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿಡಿ, ನಿಮ್ಮ ಮೇಲೆ ವಿಶ್ವಾಸ ಇಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರುವ ಜೀವನವನ್ನು ನೀವು ಮಾಡೇ ಮಾಡ್ತೀರಾ. ಆ ಎಲ್ಲ ಇಚ್ಛೆಗಳನ್ನು ಪರಿಪೂರ್ಣಗೊಳಿಸ್ಕೊಂಡು ಒಂದು ನೆಮ್ಮದಿಯುತವಾದ ಜೀವನವನ್ನು ಖಂಡಿತವಾಗಿಯೂ ಮಾಡ್ತೀರಾ. ಅಂತಹ ನೆಮ್ಮದಿ ಜೀವನವನ್ನು ಕೊಡ್ಲಿಕ್ಕೋಸ್ಕರನೇ ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಅದಕ್ಕೋಸ್ಕರ ನೀವೆಲ್ಲ ಬದಲಾವಣೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಿಮ್ಮನ್ನು ನೀವು ಬದಲಾಯಿಸಿಕೊಂಡು ಹಿಂದಿನದಕ್ಕಿಂತ ಈಗ ನಿಮ್ಮಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದೇ ಆ ಗುರುವು ನಿಮ್ಮ ಜೊತೆಗಿದ್ದಾರೆ ಅನ್ನುವ ಮೊದಲನೇ ಸೂಚನೆಯಾಗಿರುತ್ತೆ. ನೀವೇ ನಿಮ್ಮನ್ನ ಒಂದು ಸಾರಿ ಕೇಳ್ಕೊಂಡು ನೋಡಿ, ಹಿಂದೆ ನಾನು ಹೇಗಿದ್ದೆ, ಈಗ ಹೇಗಿದ್ದೀನಿ, ಈ ವಾಸ್ತವದಲ್ಲಿ ನಾನು ಹೇಗೆ ಜೀವನವನ್ನು ಮಾಡ್ತಾ ಇದ್ದೀನಿ, ಹೇಗೆ ನನ್ನನ್ನು ಅರ್ಥ ಮಾಡ್ಕೊಂಡು ನಾನು ಮುಂದೆ ಸಾಕ್ತಾ ಇದ್ದೀನಿ ಅಂತೇಳಿ ಇಷ್ಟು ನೀವು ತಿಳ್ಕೊಂಡ್ಬಿಟ್ರೆ ಸಾಕು, ಮುಂದಿನ ಕ್ಷಣಗಳಲ್ಲೇ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವನ್ನು ಕಾಣ್ತೀರಾ ಅಂತ ಸೂಚನೆಗಳೇ ಇವಾಗಿರ್ತವೆ ಸ್ನೇಹಿತರೆ. ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ನಿಮ್ಮಲ್ಲಿ ದಯೆ ಇದೆ, ನಿಮ್ಮಲ್ಲೂ ಕರುಣೆ ಇದೆ, ನಿಮ್ಮಲ್ಲೂ ಪ್ರೇಮ ಇದೆ, ನಿಮ್ಮಲ್ಲೂ ಕೂಡ ಯಾರಿಗಾದರೂ ಸಹಾಯ ಮಾಡಬೇಕು, ಎಲ್ಲರಿಗೂ ಒಳ್ಳೆಯದನ್ನ ಬಯಸಬೇಕು, ಎಲ್ಲ ರೀತಿಲೂ ಎಲ್ಲರಿಗೂ ಒಳ್ಳೆಯದನ್ನ ಬಯಸಬೇಕು, ಕೆಟ್ಟದನ್ನ ಮಾಡಿದರೆ ನಮಗಾದ್ರೂ ಸಿಗೋದು ಏನು ಅನ್ನುವ ರೀತಿಯಲ್ಲಿ ನೀವು ಪರಿವರ್ತನೆಗೊಂಡು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಹೋಗ್ತಾ ಇದ್ದೀರಿ ಅಂದ್ರೆ ಇದು ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಬಹುದೊಡ್ಡ ಉದಾಹರಣೆಯಾಗಿರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇಷ್ಟೆಲ್ಲ ಬದಲಾವಣೆ ಆಗಿದೆ ಅಂದ್ರೆ ನೀವು ನಿಮ್ಮ ಜೀವನದಲ್ಲಿ ನೀವು ಏನನ್ನ ಪಡ್ಕೊಳ್ಬೇಕು ಅಂತ ಹೋರಾಟ ಮಾಡ್ತಿದ್ರಲ್ಲ, ಖಂಡಿತವಾಗಿ ಅದೆಲ್ಲವೂ ನಿಮಗೆ ಸಿಗುತ್ತೆ ಅನ್ನುವ ಸೂಚನೆ ಕೂಡ ಬಾಬಾ ನಿಮ್ಮ ಜೊತೆಗೆ ಇದ್ದಾರೆ ಅನ್ನೋದಕ್ಕೆ ಈ ರೀತಿಯ ಅನುಭವಗಳ ಮೂಲಕ ಅವರು ನಿಮ್ಮಲ್ಲಿ ಆಗಾಗ ಈ ವಿಚಾರಗಳನ್ನ ಜಾಗೃತಗೊಳಿಸ್ತಾರೆ, ನಿಮ್ಮನ್ನ ದೃಢವಾಗಿಸ್ತಾರೆ, ಪ್ರಾರ್ಥನೆಗಳ ಮೇಲೆ ನೀವು ವಿಶ್ವಾಸ ಬಿಡುವಂತೆ ಮಾಡ್ತಾರೆ. ಒಟ್ಟಾರೆಯಾಗಿ ನೀವು ಮಾಡ್ತಾ ಇರೋ ಯಾವ ಸೇವೆಯೂ ಕೂಡ ವ್ಯರ್ಥ ಆಗೋದಿಲ್ಲ. ಎಲ್ಲದಕ್ಕೂ ಒಂದು ಅರ್ಥಪೂರ್ಣವಾದ ಸಮಯವನ್ನ ಬಾಬಾ ಸಿದ್ಧ ಮಾಡ್ತಾ ಇದ್ದಾರೆ. ಆ ಸಿದ್ಧತೆ ನಡೀತಾ ಇದೆ. ಹಾಗಾಗಿ ನಿಮ್ಮ ಜೀವಿತದಲ್ಲಿ ನೀವು ಒಂದು ಬಲವಾದ ನಂಬಿಕೆಯೊಂದಿಗೆ ನಿಮ್ಮ ಪ್ರಾರ್ಥನೆಯ ಮೇಲೆ ಎಲ್ಲಿ ನೀವು ನಂಬಿಕೆ ಇಟ್ಟು ಮುಂದೆ ಸಾಗಿದಾಗ ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ.
ಹಾಗಾಗಿ ಮೊದಲು ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ, ಆ ನಂತರ ನೀವು ಮಾಡಿದ ಪ್ರಾರ್ಥನೆ ಮೇಲೆ ನಂಬಿಕೆ ಇಡಿ, ಗುರುವಿನ ಮೇಲೆ ನಂಬಿಕೆ ಇಡಿ. ನಂಬಿಕೆ ಇಟ್ಟು ಮುಂದೆ ಒಂದೊಂದೇ ಹೆಜ್ಜೆ ನೀವು ಇಡ್ತಾ ಹೋದ ಹಾಗೂ ಒಂದೊಂದೇ ಬದಲಾವಣೆ ತಿರುವುಗಳನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣ್ತಾ ಹೋಗ್ತೀರಾ. ಅವುಗಳೇ ಚಮತ್ಕಾರದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅನುಭೂತಿಗಳನ್ನ ಮೂಡಿಸುವ ಘಟನೆಗಳ ಮೂಲಕ ಚಮತ್ಕಾರವನ್ನ ಉಂಟು ಮಾಡ್ತವೆ ಸ್ನೇಹಿತರೆ. ಚಮತ್ಕಾರ ಅನ್ನೋದು ಬೇರೆಲ್ಲೂ ಇಲ್ಲ, ನಿಮ್ಮಲ್ಲೇ ಇದೆ, ನಿಮ್ಮ ಬದಲಾವಣೆಯಲ್ಲೇ ಇದೆ ಎನ್ನುವ ಸೂಚನೆಯನ್ನೇ ಈ ರೀತಿಯಾಗಿ ಬಾಬಾ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಮೂಡಿಸೋದ್ರ ಜೊತೆಗೆ ನಿನ್ನನ್ನು ನೀನು ಪ್ರೀತಿಸು, ನಿನ್ನನ್ನು ನೀನು ಗೌರವಿಸು, ನಿನ್ನ ಕರ್ಮಗಳ ಉದ್ದೇಶವನ್ನ ನೀನು ಪ್ರೀತಿಸು, ಬ್ರಹ್ಮಾಂಡವೇ ನಿನ್ನನ್ನು ಪ್ರೀತಿಸಿ ಅಪ್ಪಿಕೊಳ್ಳುತ್ತೆ. ಸೂಚನೆಯನ್ನ ಬಾಬಾ ಈ ರೀತಿಯಾಗಿ ನಿಮ್ಗೆ ನೀಡ್ತಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಮಾಡ್ತಾ ಇರೋ ಪೂಜೆ ಆಗಿರ್ಬೋದು, ಒಳ್ಳೆಯ ಕರ್ಮಗಳ ಉದ್ದೇಶದಿಂದ ಮಾಡ್ತಾ ಇರೋ ಸೇವೆಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಪ್ರತಿಯೊಂದು ಶ್ರಮಕ್ಕೂ ಫಲ ಸಿಗುವ ಸಮಯ ಬಂದಿದೆ. ಈ ಸಮಯದಲ್ಲಿ ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ಈ ಸಮಯ ನಿಂತು ಹೋದಾಗ ಅನಿಸಿದೆ, ಯಾವುದೇ ರೀತಿ ಬದಲಾವಣೆ ಆಗ್ತಾನೆ ಇಲ್ಲ, ಯಾಕೋ ಇಲ್ಲೇ ಸಮಯ ನಿಂತಾಗ ಆಗ್ತಾ ಇದೆ ಅಂತ ಅಂದ್ರೂ ಕೂಡ ಅದು ಕೂಡ ಒಂದು ಬಲವಾದ ಸೂಚನೆ ಆಗಿದೆ. ಮುಂದಿನ ಕ್ಷಣವೇ ನಿಮ್ಮ ಜೀವನದಲ್ಲಿ ಚಮತ್ಕಾರವಾಗತ್ತೆ ಅನ್ನೋದಕ್ಕೆ ಈ ರೀತಿಯಾಗಿ ಸ್ತಬ್ಧವಾಗಿ ನಂತರ ತಕ್ಷಣವೇ ಒಂದು ಚಮತ್ಕಾರವನ್ನ ಮೂಡಿಸ್ತಾರೆ ಗುರುವು. ಅದಕ್ಕೋಸ್ಕರ ಕೆಲವು ವಿಚಾರಗಳು ನಿಂತು ಹೋದಾಗೆ ಅನ್ಸುತ್ತೆ, ಇಷ್ಟೇ ನಾ ಮುಗ್ದೋಯ್ತಾ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ ಅಂದ್ರೆ ಮುಂದಿನ ಕ್ಷಣವೇ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರದ ಅನುಭೂತಿಯನ್ನ ಗುರುವು ಮೂಡಿಸ್ತಾರೆ. ಅದಕ್ಕಿಂತ ಮೊದಲು ಮೌನದ ಅನುಭವವನ್ನು ನಿಮ್ಗೆ ಮಾಡಿಸ್ತಾರೆ. ಆ ಮೌನದಲ್ಲಿ ನೀವು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಮಾಡ್ಕೊಡ್ತಾರೆ ಅನ್ನುವ ಸೂಚನೆ ಕೂಡ ಆಗಿರತ್ತೆ ಸ್ನೇಹಿತರೆ. ಎಲ್ಲವೂ ಆ ಕಡೆ ಈ ಕಡೆ ಗಲಿಬಿಲಿಗೊಂಡಿವೆ ಅಂತೇಳಿ ಅನ್ಕೊಳ್ಬೇಡ್ರಿ. ಅದರ ಮುಂದಿನ ಕ್ಷಣವೇ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರವಾಗುತ್ತೆ. ಬಾಬಾ ನಿಮ್ಮನ್ನ ಪರಿಪೂರ್ಣವಾಗಿ ಗಮನಿಸ್ತಾ ಇದ್ದಾರೆ, ನಿಮ್ಮ ಪ್ರಾರ್ಥನೆಯನ್ನ ಕೂಡ ಆಲಿಸ್ತಾ ಇದ್ದಾರೆ. ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮ್ಮ ವಿಶ್ವಾಸ ಹೇಗಿದೆ, ನಿಮ್ಮ ಒಳ್ಳೆಯ ಉದ್ದೇಶಗಳು ಹೇಗಿದ್ದಾವೆ, ನಿಮ್ಮ ಕರ್ಮಗಳ ಉದ್ದೇಶಗಳು ಹೇಗಿದ್ದಾವೆ ಅನ್ನುವ ಊರ್ಜೆಗಳ ಮೇಲೆ ಆ ಭಗವಂತನ, ಆ ಗುರುವಿನ ಊರ್ಜೆಗಳು ಕೂಡ ಸರಿದಾರಿಯಲ್ಲಿ ಸಾಗಿ ಭಗವಂತನ ಆ ಗುರುವಿನ ಊರ್ಜೆಗಳು ಕೂಡ ಸಮ್ಮಿಲನಗೊಳ್ಳುತ್ತವೆ. ಸಮ್ಮಿಲನಗೊಂಡು ನಿಮ್ಮ ಇಚ್ಛೆಗಳು ಪರಿಪೂರ್ಣಗೊಳ್ಳಿಕ್ಕೆ ಸಾಧ್ಯವಾಗ್ತವೆ ಸ್ನೇಹಿತರೆ. ಈ ಸೂಚನೆ ಇದೇ ರೀತಿ ಆಗಿರುತ್ತೆ. ನಿಮ್ಮ ಉದ್ದೇಶಗಳಾಗಿರ್ಬೋದು, ನಿಮ್ಮ ಶ್ರಮ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಇವೆಲ್ಲವೂ ಒಂದು ಸಕಾರಾತ್ಮಕ ಊರ್ಜೆಗಳ ಜೊತೆ ಸಾಗ್ತಾ ಇರ್ತವೆ. ಇದ್ರ ಜೊತೆಗೆ ಬಾಬಾರವರ ಅನುಗ್ರಹ ಆಶೀರ್ವಾದದ ಊರ್ಜೆಗಳು ಸೇರಿದಾಗ ಇದನ್ನೇ ಚಮತ್ಕಾರ ಅನ್ನೋದು. ಚಮತ್ಕಾರ ಬೇರೆಲ್ಲೂ ಇಲ್ಲ, ನಿಮ್ಮಲ್ಲೇ ಇದೆ, ನಿಮ್ಮ ದೃಢ ವಿಶ್ವಾಸದಲ್ಲೇ ಇದೆ. ಅದನ್ನು ನೀವು ಯಾವ ರೀತಿಯ ಕರ್ಮಗಳ ಮೂಲಕ ತಗೊಂಡು ಹೋಗ್ತಿರೋ, ಯಾವ ಉದ್ದೇಶವನ್ನು ಇಟ್ಕೊಂಡು ಆ ಉದ್ದೇಶದ ಜೊತೆಗೆ ಆ ಗುರುವಿನ ಆಶೀರ್ವಾದ, ಕರುಣೆ, ಪ್ರೇಮ, ದಯೆ ಸೇರ್ಕೊಂಡು ಆ ಚಮತ್ಕಾರಗಳು ನಿಮ್ಮ ಜೀವನದಲ್ಲಿ ಜರುಗ್ತವೆ. ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಂಡಿದ್ರೋ ಅವೆಲ್ಲ ಇಚ್ಛೆಗಳು ಈಡೇರ್ತವೆ. ನೀವು ಆ ಗುರುವಿನಲ್ಲಿಟ್ಟ ನಂಬಿಕೆ ಸ್ವಲ್ಪವೂ ಕೂಡ ಅಲ್ಗಾಡಬಾರ್ದು. ದೃಢವಾದ ವಿಶ್ವಾಸದೊಂದಿಗೆ ಆ ಗುರುವಿನ ಪಾದಗಳಲ್ಲಿ ನೀವು ಸಮರ್ಪಣೆಯಾಗಿದ್ದಾರೆ ಅಂದ್ರೆ ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬಾಬಾರವರು ನಿಮ್ಮ ಜೊತೆ ಇದ್ದಾರೆ ಎನ್ನುವ ಸೂಚನೆಗಳು ಅನೇಕ ರೀತಿಯಲ್ಲಿ ಸಿಗ್ತವೆ. ಅವರನ್ನ ಕಾಣಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ, ಅವ್ರು ಕಾಣಿಸ್ತಾರೆ. ನಿಮ್ಗೆ ಯಾವ್ದಾದ್ರು ಕಷ್ಟದ ಸಮಯದಲ್ಲಿ ಯಾವ್ದಾದ್ರು ರೂಪದಲ್ಲಿ ಅವ್ರು ನಿಮ್ಮ ಮನೆಗೆ ಬರಬೇಕು ಅಂತ ಹೇಳಿ ಬಯಸ್ತೀರಾ, ಬರ್ತಾರೆ.
ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಅವರ ಪಾದಗಳಲ್ಲಿ ನೀವು ಪರಿಪೂರ್ಣವಾಗಿ ಶರಣಾಗಿದ್ದೀರಾ ಅಂದ್ರೆ ಖಂಡಿತವಾಗಿಯೂ ಅದೇ ರೀತಿ ಅವರು ನಿಮ್ಮ ಪ್ರತಿ ಮಾತನ್ನ ನಾನು ಆಲಿಸ್ತಾ ಇದ್ದೀನಿ, ನಿನ್ನ ಪ್ರಾರ್ಥನೆಯನ್ನ ಕೇಳಿಸ್ಕೊಳ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ನಾನು ನಿನ್ನ ಜೊತೆಗಿರುವ ಸೂಚನೆಗಳನ್ನ ಕೊಡ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಇವೆಲ್ಲ ಸೂಚನೆಗಳನ್ನು, ಇವೆಲ್ಲ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಘಟಿಸುವಂತೆ ಮಾಡೋದ್ರ ಜೊತೆಗೆ ನಿಮ್ಮಲ್ಲಿ ಮೊದಲು ಆತ್ಮವಿಶ್ವಾಸವನ್ನ ಮೂಡಿಸಿ ನೀವೊಂದು ದೃಢವಾದ ನಿರ್ಧಾರದೊಂದಿಗೆ ಕುಗ್ಗದೆ ಮುಂದೆ ಸಾಗ್ಲಿಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ ಅಂದ್ರೆ ನೀವು ಆ ರೀತಿ ನಿರ್ಣಯವನ್ನ ತಗೊಂಡು ನೀವು ಜೀವನದಲ್ಲಿ ನಾನು ಯಾವುದಕ್ಕೂ ಹೆದರಬಾರ್ದು, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲದೂ ಸರಿಯಾಗುತ್ತೆ, ನನ್ನ ಕರ್ಮಗಳ ಉದ್ದೇಶವೇ ಸರಿ ಇದೆ ಅಂದಮೇಲೆ ನನ್ನ ಜೀವನದಲ್ಲಿ ನನಗೆಲ್ಲವೂ ಸಿಗುತ್ತೆ, ನಾನು ಅನ್ಕೊಂಡಿರೋದು ಸರಿ ಇದೆ, ನಾನು ಅನ್ಕೊಂಡಿರುವ ಉದ್ದೇಶವೂ ಸರಿ ಇದೆ, ನಾನು ಮಾಡ್ತಾ ಇರೋ ಕೆಲಸವೂ ಸರಿ ಇದೆ, ನಾನು ನಡೀತಾ ಇರೋ ದಾರಿಯೂ ಸರಿ ಇದೆ, ಹಾಗಾಗಿ ಎಲ್ಲದೂ ಕೂಡ ಸರಿಯಾಗಿದೆ ಅಂದಮೇಲೆ ಖಂಡಿತವಾಗಿ ಆ ಗುರು ಕೂಡ, ಖಂಡಿತವಾಗಿಯೂ ಆ ಬಾಬಾ ನನ್ನ ಜೊತೆ ನನ್ನ ದಾರಿಯಲ್ಲಿ ನನ್ನ ಸಹಪಯಣಿಗನಾಗಿ ನನ್ನ ಜೊತೆ ಅವರ ಪಯಣವನ್ನು ಮುಂದುವರಿಸ್ತಾರೆ, ಹಾಗಾಗಿ ನಾನು ಸುರಕ್ಷಿತವಾಗಿರ್ತೀನಿ ಅನ್ನುವ ಬಲವಾದ ವಿಶ್ವಾಸದೊಂದಿಗೆ ನೀವು ಸಾಕ್ತಾ ಇದ್ರಿ ಅಂದ್ರೆ ಇದು ಕೂಡ ಗುರುವು ನಿಮ್ಮ ಜೊತೆಗಿರುವ ಸೂಚನೆ ಆಗಿದೆ ಸ್ನೇಹಿತರೆ. ಬಾಬಾರವರು ನಿಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಅನೇಕ ರೀತಿಯ ಸೂಚನೆಗಳನ್ನ ಕೊಟ್ಟೇ ಕೊಡ್ತಾರೆ. ಅವೆಲ್ಲ ಸೂಚನೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ, ಅನುಭೂತಿಯ ಮೂಲಕ ಅನುಭವಿಸ್ತಾ ಇದ್ದೀರಾ ಅಲ್ವಾ? ನೀವು ಯಾವ ರೀತಿ ಮಾತುಕತೆಯನ್ನ ಬಾಬಾರವರ ಜೊತೆಗೆ ಮಾಡ್ತಾ ಇದ್ದೀರಾ ಅದಕ್ಕೆ ತಕ್ಕ ಹಾಗೆ ಪ್ರತ್ಯುತ್ತರ ಅವರಿಂದ ನಿಮಗೆ ಸಿಗ್ತಾ ಇದೆ. ಈ ರೀತಿಯ ಅನುಭೂತಿಗಳನ್ನ ಬಹಳ ಜನ ನನ್ನ ಹತ್ರ ಹಂಚ್ಕೊಂಡಿದ್ದೀರಾ, ಹಾಗೆ ಅನುಭವಿಸ್ತಾನೂ ಇದ್ದೀರಾ ಅಲ್ವಾ ಸ್ನೇಹಿತರೆ? ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.